ಅಂದ್ರೆ ಇವತ್ತಿನ ಆಯ್ಕೆ ಆದಂತ ಸರ್ಕಾರಗಳಿಗೆ ಭಯ ಇದೆಯಾ? ಯಾಕೆ ಅವರು ಧೈರ್ಯ ತೋರಿಸ್ತಾ ಇಲ್ಲ?
ಕಾಂತರಾಜ್ ವರದಿನ ಬಿಡುಗಡೆ ಆಗಲೇಬೇಕು. ಏನು ಅದರಲ್ಲಿ ಫೈಂಡಿಂಗ್ಸ್ ಇದೆ ಅದು ಒಂದು ಬಹಿರಂಗ ಆಗಲೇಬೇಕು.
ಆಶ್ವಾಸನೆ ಕೊಟ್ಟು ಸರ್ಕಾರ ಬಂತು ಕಾಂಗ್ರೆಸ್ ಸರ್ಕಾರ, ಅದನ್ನ ಉಳಿಸ್ಕೊಳ್ಬೇಕು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತೀನಿ.
ಎರಡ್ ಸಾವಿರದ ಹದಿನೆಂಟಕ್ಕೆ ಪೂರ್ಣಗೊಂಡಂತ ಈ ವರದಿಯನ್ನ ಇನ್ನಾದ್ರೂ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಪಡಿಸ್ತಾ ಇಲ್ಲ. ಸಾರ್ವಜನಿಕವಾಗಿ ಬಹಿರಂಗ ಪಡಿಸದೆ ಏನು ಮೇಲ್ಮನೆ ಆಗಿರ್ಬೋದು, ಕೆಳಮನೆ, ಈಗ ವಿಧಾನಸೌಧ, ವಿಧಾನ ಪರಿಷತ್ನಲ್ಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಒಂದು ಈ ಒಂದು ವರದಿಯ ಬಗ್ಗೆ ಕೂಲಂಕುಷವಾಗಿ ಚರ್ಚೆಗಳನ್ನ ನಡೆಸಬೇಕು. ನಡೆಸಿದ ನಂತರ ಸಾರ್ವಜನಿಕರು ಇದ್ರ ಬಗ್ಗೆ ಚರ್ಚೆಗಳು ನಡೆಸಬೇಕು. ಅದು ಸರಿ ಇದೆಯಾ ಇಲ್ಲ ಅಂತಕ್ಕಂಥ ವಿಚಾರಗಳು ತದನಂತರ ತಿಳಿಯುತ್ತೆ. ಅದನ್ನ ಬಹಿರಂಗ ಪಡಿಸದೆ ಯಾಕೆ ಇಷ್ಟೊಂದು ವಿಳಂಬ ಮಾಡ್ತಿದ್ದಾರೆ? ಅಂದ್ರೆ ಇವತ್ತಿನ ಆಯ್ಕೆ ಆದಂತ ಸರ್ಕಾರಗಳಿಗೆ ಭಯ ಇದೆಯಾ? ಯಾಕೆ ಅವರು ಧೈರ್ಯ ತೋರಿಸ್ತಾ ಇಲ್ಲ? ಅವರೇ ಯೋ ಒಂದು ವರದಿನ ಸಿದ್ಧಪಡಿಸಿ ಅಂತ ಆಯೋಗನ ರಚನೆ ಮಾಡಿ ಅವ್ರದೇ ಸರ್ಕಾರದಲ್ಲಿ ಅದನ್ನ ಬಿಡುಗಡೆ ಪಡಿಸ್ತಾ ಇಲ್ಲ ಅಂತಂದ್ರೆ ಇವ್ರಿಗೆ ಭಯ ಯಾರ್ದು ಯಾರ್ದು ಇಷ್ಟೊಂದು ಭಯ ಇದೆ ಅಂತಕ್ಕಂಥ ಪ್ರಶ್ನೆ ನಮ್ಗೆ ಸೇರ್ತಾ ಇರ್ತಕ್ಕಂಥದ್ದು. ಬಹಳಷ್ಟು ಜನ ಇದನ್ನ ಬಿಡುಗಡೆ ಮಾಡಬಾರ್ದು, ಅವೈಜ್ಞಾನಿಕವಾಗಿದೆ ಅಂತಕ್ಕಂಥ ವಿಚಾರಗಳು ಕೂಡ ಹೇಳ್ತಾ ಬಂದಿದ್ದಾರೆ. ಆದ್ರೆ ಮಾಧ್ಯಮಗಳ ಮುಂದೆ ಸೋರಿಕೆ ಆಗಿರ್ತಕ್ಕಂಥ ಮಾಹಿತಿಯನ್ನು ಆಧರಿಸಿ ಈಗಾಗಲೇ ಎದುರಿದ್ದಾರೆ, ಅವರೆಲ್ಲ ಬೆಚ್ಚ ಬಿದ್ದಿದ್ದಾರೆ, ಭಯ ಪಟ್ಟಿದ್ದಾರೆ. ಈ ರೀತಿ ಭಯ ಪಟ್ಟಿರ್ತಕ್ಕಂಥ ಒಂದು ವರ್ಗ, ಆ ವರ್ಗ ಇದನ್ನ ತಡೆಯುವಂತ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಬಂದಿದೆ. ಆದ್ರೆ ಈ ರೀತಿ ನಿರಂತರವಾಗಿ ತಡೆಯುವಂಥದ್ದು ನಡೀತಾನೆ ಇರುತ್ತೆ. ಯಾಕಂದ್ರೆ ಈ ಹಿಂದೆ ದೇವರಾಜ ಅರಸು ಅವರು ಈ ರೀತಿ ಹಾವನೂರು ವರದಿನ ಸಿದ್ಧಪಡಿಸುವಂತ ಸಂದರ್ಭದಲ್ಲಿ ಕೂಡ ಅವರ ಸರ್ಕಾರದಲ್ಲಿ ಹಾವನೂರು ಆಯೋಗ ಕೂಡ ಇಷ್ಟೇ ರೀತಿಯ ಪ್ರಖರವಾದಂತ ವಿರೋಧ ಬಂದಿತ್ತು. ತದಾದ ನಂತರ ಈ ತರ ದಾಖಲೆಗಳು ಕೂಡ ಮಿಸ್ ಆಗಂತ ಸಂದರ್ಭ ಬಂದಿತ್ತು. ಆದ್ರೆ ಮತ್ತೆ ಇನ್ನೊಂದು ಸರಿ ಸಮೀಕ್ಷೆ ಮಾಡಿ ಹಾವನೂರವರು ವರದಿನ ಸಿದ್ಧಪಡಿಸ್ತಾರೆ ಮತ್ತೆ ಪ್ರಸ್ತುತಪಡಿಸ್ತಾರೆ. ಅದರಿಂದಾಗಿ ಇವತ್ತು ಮಂಡಲ್ ಕಮಿಷನ್ ಬಂದು ಇಡೀ ದೇಶಾದ್ಯಂತ ಒ ಬಿ ಸಿಗಳು ಕೂಡ ಮೀಸಲಾತಿ ಸಿಗುವಂತ ಒಂದು ಮಹತ್ವದ ಒಂದು ಕೆಲಸ ಆಯಿತು. ಆ ರೀತಿ ಆಗ್ಬೇಕಂದ್ರೆ ಈ ಕೂಡಲೇ ಒಂದು ಸ ಕಾಂತರಾಜು ಆಯೋಗದ ವರದಿ ಬಹಿರಂಗಪಡಿಸಬೇಕು. ಅದರಲ್ಲಿರ್ತಕ್ಕಂಥ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅನುಷ್ಠಾನ ಮಾಡಬೇಕಂತಕ್ಕಂಥದ್ದು ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಒತ್ತಾಯ ಆಗಿದೆ. ಈ ಕೂಡಲೇ ಇದನ್ನ ಮಾಡದೆ ಹೋದ್ರೆ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳನ್ನು ಒಳಗೊಂಡಂತ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಈ ರೀತಿ ಹೋರಾಟನ ಇನ್ನಷ್ಟು ಮುನ್ನ ಮುನ್ನೆಲೆಗೆ ತರ್ತವೆ. ರಾಜ್ಯ ಸರ್ಕಾರಕ್ಕೆ ಸರಿಯಾದಂಥ ಬಿಸಿನ ಮುಟ್ಟಿಸುವಂತ ಕೆಲಸ ವಿದ್ಯಾರ್ಥಿ ಸಮುದಾಯ ಮಾಡುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಸರ್.
ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಪಿ ಎಚ್ ಡಿ ಸ್ಟೂಡೆಂಟ್ಸು ಮತ್ತೆ ಮಾಸ್ಟರ್ ಸ್ಟೂಡೆಂಟ್ಸು ಎಲ್ಲ ಸೇರಿ ಇವತ್ತು ಕರ್ನಾಟಕ ಸರ್ಕಾರ ಬಂದು ಕಾಂತರಾಜ್ ಆಯೋಗದ ವರದಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಆ, ಇದರ ಕಾರಣ ಏನು ಅಂತ ಅಂದ್ರೆ, ಕಾಂತರಾಜ್ ವರದಿನಲ್ಲಿ ಏನು ಆ, ಜನ ಜನಗಣತಿನ ಮಾಡಿದ್ದಾರೆ, ಜಾತಿ ಗಣತಿ ನಡೆದಿದೆ. ಅದರಲ್ಲಿ ಬಂದು ಎಸ್ ಸಿಗಳು ಹತ್ತೊಂಬತ್ತುವರೆ ಪರ್ಸೆಂಟ್ ಇದ್ದಾರೆ, ಒ ಬಿ ಸಿಗಳು ಇಪ್ಪತ್ತು ಪರ್ಸೆಂಟ್ ಮೇಲಿದ್ದಾರೆ, ಅಲ್ಪಸಂಖ್ಯಾತರು ಹದಿನಾರು ಪರ್ಸೆಂಟ್ ಇದ್ದಾರೆ. ಹಾಗೇನೆ ಒಕ್ಕಲಿಗರು ಮತ್ತೆ ಲಿಂಗಾಯತರು ಹನ್ನೊಂದು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಇದ್ದಾರೆ ಅಂತ ಹೇಳಿ ಇದು ಈ ವರದಿ ಒಂದು ಬಿಡುಗಡೆ ಆಯ್ತು ಅಂತ ಅಂದ್ರೆ, ಯಾರು ಒಂದು ಮೀಸಲಾತಿ ಪಡ್ಕೊಳ್ತಾ ಇದ್ದಾರೆ, ಯಾರು ಫಲಾನುಭವಿ.
ಫಲಾನುಭವಿಗಳಿದ್ದಾರೆ, ಯಾರು ಸರ್ಕಾರದ ಮೇಲೆ ಅವಲಂಬಿತರಾಗಿದ್ದಾರೆ, ಅವ್ರು ಕೊಡುವಂತ ಒಂದು ಬೆನಿಫಿಟ್ಸ್ ಏನಿದೆ ಅದ್ರ ಮೇಲೆ ಅವಲಂಬಿತರಾಗಿದ್ದಾರೆ, ಅವ್ರಿಗೆ ಅದು ಸಹಾಯ ಆಗತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಈಗ ಎಲ್ಲ ವಿಶ್ವವಿದ್ಯಾಲಯದಲ್ಲಿ, bengaluru ವಿಶ್ವವಿದ್ಯಾನಿಲಯದಲ್ಲಿ ಓದ್ತಾ ಇರೋರು ಎಲ್ಲಾರು ರೈತ ಕುಟುಂಬದಿಂದ ಬಂದಿರೋರು, ಕಾರ್ಮಿಕ ಕುಟುಂಬದಿಂದ ಬಂದಿರೋರು, ಎಲ್ಲಾರು ಬಡವರ್ಗದವರೇನೆ, ಎಲ್ಲ ದಲಿತ ಬಹುಜನ ಅಲ್ಪಸಂಖ್ಯಾತರೇನೆ ಇಲ್ಲಿ ಓದ್ತಾ ಇರೋಂಥವ್ರು. bengaluru ವಿಶ್ವವಿದ್ಯಾಲಯ ನೋಡಿದ್ರೆ ಅನುದಾನಗಳು ಸರ್ಕಾರ ಕಮ್ಮಿ ಕೊಡ್ತಾ ಇದೆ. ಇಂಥ ಮಕ್ಕಳು ಮೇಲ್ ಬರ್ಬೇಕು ಅಂತಂದ್ರೆ ಮೀಸಲಾತಿ ಅನುದಾನ ಬಹಳ ಮುಖ್ಯ ಆಗತ್ತೆ. ಹಾಗಾಗಿ ಈ ಒಂದು ಸನ್ನಿವೇಶದಲ್ಲಿ ಕಾಂತರಾಜ್ ವರದಿ, ಕಾಂತರಾಜ್ ಆಯೋಗದ ವರದಿ ಬಹಳ ಮುಖ್ಯವಾಗತ್ತೆ. ಹಾಗಾಗಿ ಇವತ್ತು ಎಲ್ಲ ಸಾವಿರಾರು ಜನ ವಿದ್ಯಾರ್ಥಿಗಳು ಸೇರಿ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇರೋದು, ಕಾಂತರಾಜ್ ವರದಿನ ಬಿಡುಗಡೆ ಆಗ್ಲೇಬೇಕು, ಏನು ಅದರಲ್ಲಿ ಫೈಂಡಿಂಗ್ಸ್ ಇದೆ ಅದು ಒಂದು ಬಹಿರಂಗ ಆಗ್ಲೇಬೇಕು ಅಂತ ಹೇಳಿ ಇವತ್ತು ಒತ್ತಾಯ ಮಾಡ್ತಾ ಇರೋದು.
ಕಾಂತರಾಜು ವರದಿಯನ್ನು ಈ ಕೂಡಲೇ ಬಹಿರಂಗಗೊಳಿಸಬೇಕಂತ ಏನು ಹೋರಾಟ ಮಾಡ್ತಾ ಇದೀವಿ, ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. ಇದು ಮೊದಲನೇ ಹೆಜ್ಜೆ. ಇದು ಸರ್ಕಾರಕ್ಕೆ ಅತಿ ಶೀಘ್ರದಲ್ಲಿ ವರದಿಯನ್ನು ಬಿಡುಗಡೆ ಮಾಡಬೇಕು. ಈಗ ಏನು ತಳ ಸಮುದಾಯಗಳು ಅಥವಾ ಸಾಂವಿಧಾನಿಕ ಸೌಲಭ್ಯಗಳು ಇನ್ನೂ ದಕ್ಕದಂತಹ ಸಮಾಜಕ್ಕೆ ನ್ಯಾಯಯುತವಾಗಿ ಮೀಸಲಾತಿ ಕೊಡ್ಬೇಕನ್ನೋದು ನಾವು ಏನು ಹೇಳ್ತಾ ಇದ್ದೀವಿ. ಇದನ್ನ ಈ ಕೂಡಲೇ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನ ಈ ಕೂಡಲೇ ಬ- ಬಹಿರಂಗಗೊಳಿಸಲು ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲಾ ವಿಶ್ವವಿದ್ಯಾಲಯಗಳಿಗೆ ಕರೆಯನ್ನು ಕೊಡ್ತೀವಿ. ಸ ಈ ನಮ್ಮ ವಿಶ್ವವಿದ್ಯಾಲಯದ ಮುಖಾಂತರ ಏನು ಕಾಂಗ್ರೆಸ್ ಸರ್ಕಾರ ಹೇಳಿತ್ತು ಮೊದಲೇ, ನಾವು ಎಲ್ಲಾ ತರ ಜಾತಿ ಜನಗಣತಿ ವರದಿಯನ್ನು ಬಹಿರಂಗಗೊಳಿಸ್ತೀವಿ ಅಂತ ಏನು ಹೇಳ್ತಿದೆ. ಆದ್ರೆ ಕೆಲವೊಬ್ಬರ ಕೆಲವೊಂದು ಪುಡಿ ರಾಜಕೀಯ ವ್ಯಕ್ತಿಗಳ ಏನು ಥ್ರೆಟ್ ಮಾಡ್ತಾರೆ ಸರ್ಕಾರಕ್ಕೆ, ಅದಕ್ಕೆ ಸಿದ್ದರಾಮಯ್ಯನವರು ಏನು ಆ, ಏನು ಬಿಡುಗಾಸು ಕವಡೆ ಕಾಸಿನ ಕಿಮ್ಮತ್ತು ಕೊಡಬಾರ್ದು. ಆ ಹಾಗಾಗಿ ಈಗ ಸರ್ಕಾರಿ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ವರದಿ ಬಿಡುಗಡೆ ಮಾಡಿಸ್ಕೋಬೇಕು. ಬಿಡುಗಡೆ ಕೊಡಿಸಿಲ್ಲ ಅಂದ್ರೆ ರಾಜ್ಯದ ಎಲ್ಲ ವಿಶ್ವವಿದ್ಯಾಲಯಗಳು ಒಗ್ಗಟ್ಟಾಗಿ ಸರ್ ರಾಜ್ಯ ಸರ್ಕಾರದ ಏನು ವಿಧಾನಸೌಧ ಮುತ್ತಿಗೆ ಹಾಕುವಂತಹ ಕರೆ ಕರೆಯನ್ನು ನಾವು ಕೊಡ್ಬೇಕಾಗ್ತದೆ. ಈ ಕೂಡಲೇ ಒಂದು ಟೈಮ್ ಬೌಂಡ್ ಒಳಗಡೆ ಸರ್ಕಾರ ವರದಿಯನ್ನು ಬಹಿರಂಗಗೊಳಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಇದೇ ತರ ಸಾಂಕೇತಿಕವಾಗಿ ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಹೋರಾಟ ಸ್ಟಾರ್ಟ್ ಮಾಡ್ತೀವಿ. ಅದಾದ ನಂತರ ಅದಕ್ಕೂ ಬಗ್ಗಿಲ್ಲ ಅಂದಾಗ ನಾವು ಆ, ವಿಧಾನಸೌಧ ಮುತ್ತಿಗೆ ಹಾಕೋದನ್ನೇ ಮಾರ್ಗನೇ ಇಲ್ಲ ನಮಗೆ. ಸರ್ಕಾರ ಆ, ಏನು ವಿದ್ಯಾರ್ಥಿಗಳ ಪರವಾಗಿ, ಶೋಷಿತರ ಪರವಾಗಿ, ತಳ ಸಮುದಾಯಗಳ ಪರವಾಗಿ ಏನು ಕೆಲಸ ಮಾಡ್ತೀನಿ ಅಂತ ಆ, ಏನು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂತು ಕಾಂಗ್ರೆಸ್ ಸರ್ಕಾರ, ಅದನ್ನ ಉಳಿಸ್ಕೊಳ್ಬೇಕು ಅಂತ ನಾನು ಮಾನ್ಯ ಆ, ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೋತೀನಿ. ಸತೀಶ್ ಅಂತ, ನಾನು ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ.